Hello friends, ಇವತ್ತಿನ ಟಾಪಿಕ್ ಬಂದು ನನ್ನ ಪೈಲ್ ಒನ್ ನನ್ನ ವೀಕ್ಷಕರು ಯಾರು ಈ ವಿಡಿಯೋನ ನೋಡ್ತಿರ್ತಾರಲ್ಲ ಅವರು ಅವರು ಅವರ ಪರ್ಸನ್ ಯಾರೇ ಆಗಿರಲಿ, ಅವ್ರ ಮನಸ್ಸಿನಲ್ಲಿ ಒಂದು ಪರ್ಸನ್ ಹೆಸರು ತಗೊಳ್ಳಿ, ಒಂದು ವ್ಯಕ್ತಿ ಹೆಸರು ತಗೊಳ್ಳಿ, ಆ ವ್ಯಕ್ತಿ ಬಗ್ಗೆ ನಿಮ್ಮ ಭಾವನೆ ಏನು. ಇದು ಜೀಬು ಕಾಯಿನ್ ಇಡ್ತೀನಿ ಇದ್ರ ಮೇಲೆ. ಜೀಬು ಕಾಯಿನ್ ಅಂದರೆ ಇದ್ರ ಮೇಲೆ ಫೆಂಗ್ಶೂದು ಡಿಸೈನ್ ಇರುತ್ತೆ ಮತ್ತು ಇದು ಒಂಥರ ವೇದಿಕ್ ಫೆಂಗ್ಶೂ ಡಿಸೈನ್. ಹಣ ಯಾವಾಗಲೂ ಬ್ಲಾಕ್ ಆಗಲ್ಲ, ನಮ್ಗೆ ಯಾವಾಗಲೂ ಬರ್ತಾ ಇರುತ್ತೆ. ಈ ಕೋಡು ಅಷ್ಟೇ, ಇದು ಮನಿ ಅಟ್ರಾಕ್ಟಿಂಗ್ ಕೋಡ್ ಅಂತ ಇದನ್ನು ಇಲ್ಲಿಡ್ತೀನಿ ನಿಮಗೋಸ್ಕರ. ಇದು ಬಂದು ಸಿಟ್ರೈನ್ ಸಿಟ್ರೈನ್ ಪಿಲರ್ ಕ್ರಿಸ್ಟಲ್ ಅಂತ. ಇದು ನಿಮ್ಮ ಮನಸ್ಸಿನಲ್ಲಿ ಆ ಪರ್ಸನ್ ನಿಮ್ಮ ಬಗ್ಗೆ ಏನು ತಿಳ್ಕೊತಿದ್ದಾರೆ ಅಂತ, ನೀವಿವಾಗ ಅವ್ರ ಬಗ್ಗೆ ಏನಕ್ಕೋಸ್ಕರ ಅವ್ರ ಜೊತೆ ಇರ್ತೀರಾ, ಇಲ್ಲ ಏನು ಬೇಕು ಅಂದ್ಕೊತಿದ್ದೀರಾ ಅಂತ, ಅದು ನಿಮಗೆ ಆ ಪರ್ಸನು ಅದನ್ನೇ ತಿಳ್ಕೊತಾರಾ ಇಲ್ವಾ ನೋಡೋಣ. Pegasus ಟ್ಯಾರೋನಲ್ಲಿ ನಿಮಗೆ ಜಾಬ್ ಆಗಿರ್ಬೋದು, ಮನಿ ಆಗಿರ್ಬೋದು, ವೆಲ್ತ್ ಆಗಿರ್ಬೋದು, ಹೆಲ್ತ್, ಎಜುಕೇಷನ್, ಯಾವುದೇ ನಿಮ್ಮ ಕ್ವಶನ್ ಲವ್ ಮುಖಾಂತರ ಇಲ್ಲ ರಿಲೇಷನ್ಶಿಪ್, ಮದುವೆ ಯಾವಾಗ ಆಗುತ್ತೆ, ನಮ್ಮ ಬಿಸ್ನೆಸ್ ಇವಾಗ ಯಾಕೆ ಸ್ಲೋ ಆಗಿದೆ, ಯಾವುದೇ ಇರ್ಬೋದು, ಆ ಕ್ವಶನ್ಸ್ನ ನೀವು ನನಗೆ ಪರ್ಸ್ನಲ್ ನಂಬರ್ ಅಲ್ಲಿ ಬರೆದಿದ್ದೀನಲ್ಲ, ಆ ಪರ್ಸ್ನಲ್ ನಂಬರ್ಗೆ ಕಾಲ್ ಮಾಡಿ ನೀವು ನಿಮ್ಮ ರೀಡಿಂಗನ್ನು ಪರ್ಸ್ನಲ್ ರೀಡಿಂಗ್ ಮಾಡ್ಬೋದು. ಇಲ್ಲಿ ನಾವು ಬೇರೆ ಕಡೆ ಥರ ಟೈಮನ್ನು ಕ್ಯಾಲ್ಕುಲೇಟ್ ಮಾಡೋದಿಲ್ಲ, ಆಯಿತಾ? ಯಾಕಂದರೆ ನನಗೆ ನಿಮಗೆಲ್ಲ ಒಂದು ಜೆನ್ಯೂನ್ ಆಗಿ ಸೊಲ್ಯೂಷನ್ ಸಿಗಬೇಕು ಅಂತ, ರೆಮಿಡಿ ಸಿಗಬೇಕು ಅಂತ ನನ್ನ ಆಸೆ. ಅದರಿಂದ ಫುಲ್ ರೀಡಿಂಗ್ ವಿತ್ ರೆಮಿಡಿ ಡೆಫಿನೆಟಾಗಿ ಕೊಡ್ತೀನಿ. ಸೊ ಇವಾಗ ಫಸ್ಟ್ ನೋಡೋಣ. ಈ ಜಿಬು ಕಾಯಿನ್ ಇದೆಯಲ್ಲ, ಇದು ನೀವು ನೀವು ನಿಮ್ಮ ಪರ್ಸನ್ ಮನಸ್ಸಲ್ಲಿ ಒಬ್ಬರನ್ನ ತಿಳ್ಕೊಳ್ಳಿ. ಆ ಪರ್ಸನ್ ನಿಮಗೋಸ್ಕರ ನೀವು ಅವರಿಂದ ಏನನ್ನು ಆಸೆ ಪಡ್ತಿದ್ದೀರಾ, ನಿಮಗೆ ಅವ್ರು ಯಾಕೆ ಇಷ್ಟ ಆದರು. ತುಂಬ ಕಾ ತುಂಬ ಫೀಲಿಂಗ್ಸ್ ಇದೆ, ಎಲ್ಲ ಬೇಡ, ಶಾರ್ಟಾಗಿ ನೋಡೋಣ. ಗ್ರೂಪ್ ರೀಡಿಂಗ್ ಅಲ್ವಾ ಇದು. ಸೊ ಗ್ರೂಪ್ ರೀಡಿಂಗಲ್ಲಿ ಶಾರ್ಟಾಗಿ ನಿಮ್ಮ ಪರ್ಸನ್ ನಿಮಗಾಗಿ ನೀವು ಅವರಿಂದ ಏನನ್ನು ಆಸೆ ಪಡ್ತಾ ಇದ್ದೀರಾ, ಅವ್ರು ನಿಮಗೆ ಯಾಕೆ ಇಷ್ಟ ಆದರು, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಗುರುಗಳಾಗಿರ್ಬೋದು, ಫ್ರೆಂಡ್ ಯಾರಾದರೂ ಆಗಿರ್ಬೋದು, ನೀವು ಅವರಲ್ಲಿ ಏನು ಆಸೆ ಪಡ್ತಾ ಇದ್ದೀರಾ, ಅವ್ರು ನಿಮಗೆ ಯಾಕೆ ಇಷ್ಟ ಆದರು. ನಿಮಗೆ ಈ ವಿಡಿಯೋ ರೆಸೊನೇಟ್ ಆದರೆ, ಅಂದರೆ ನೀವು ಅಂದ್ಕೊಂಡಿದ್ದು ಕರೆಕ್ಟಪ್ಪ ಅಂದರೆ ಕಮೆಂಟ್ ಮಾಡಿ, ಆಯಿತಾ? ಕಮೆಂಟ್ ಮಾಡಿದ್ರೆ ನನಗೂ ಅರ್ಥ ಆಗುತ್ತೆ, ಮತ್ತು ನೆಕ್ಸ್ಟ್ ಟೈಮ್ ನೀವು ವಿಡಿಯೋ ನೋಡಿದಾಗ ನಿಮಗೆ ರೆಸೊನೇಟ್ ಆಗತ್ತೆ, ಬೇಗ ಕ್ಲಿಕ್ ಆಗ್ತೀರಾ ಇದರಲ್ಲಿ, ವಿಡಿಯೋದಲ್ಲಿ.
ನೀವು ನಿಮ್ಮ ಮನಸ್ಸಿನಲ್ಲಿ ನೋಡ್ತಿರೋ ಒಂದು ಪರ್ಸನ್ ಬಂದು ತುಂಬ ಸ್ಟ್ರಾಂಗ್ ಇದ್ದಾರೆ. ಆ ಪರ್ಸನ್ ಒಂದು ಅಧಿಕಾರ ತುಂಬ ಚಲಾಯಿಸ್ತಾರೆ. ಆದರೆ ಅವ್ರ ಹತ್ರ ಇದ್ದರೆ ನಿಮಗೆ ಗ್ರೋತ್ ಅಂತ ನೀವು ಕಾಯ್ಕೊಂಡಿದ್ದೀರಾ. ಅವ್ರು ನಮ್ಮ ಕಡೆ ಯಾವಾಗ ನೋಡ್ತಾರೆ, ಯಾವಾಗ ನನ್ನನ್ನು ಅವ್ರದ್ದು ದೃಷ್ಟಿ ಬೀಳುತ್ತೆ ಅಂತಾರಲ್ಲ, ಅವ್ರು ಯಾವಾಗ ನನ್ನ ಕಡೆ ಫೇವರ್ ಮಾಡ್ತಾರೆ. ನೀವು ಬೇಸಿಕಲಿ ಅವ್ರ ಹತ್ರ ವೆಲ್ತ್ಗೋಸ್ಕರ ಅವರಿಂದ ಏನಾದರೂ ಹಣದ ಸಹಾಯ ಆಗಲಿ ಅಂತ ನೋಡ್ತಾ ಇದ್ದೀರಾ ಮನಸ್ಸಲ್ಲಿ, ಅದು ಸಿಗುತ್ತಾ ಅಂತ ನಿಮ್ಮ ಮನಸ್ಸಿನಲ್ಲಿ ಇದೆ ಆ ವ್ಯಕ್ತಿ. ಆದರೆ ಅವ್ರ ಹತ್ರ ಇರೋದನ್ನ ನಿಮಗೆ ಅಷ್ಟು ಈಸಿಯಾಗಿ ಕೊಡ್ತಾ ಇಲ್ಲ. ಸ್ವಲ್ಪ ತುಂಬ ನಿಮ್ಮನ್ನ ಕಮ್ಯಾಂಡ್ ಮಾಡ್ತಾರೆ, ಡಿಮ್ಯಾಂಡ್ ಮಾಡ್ತಾರೆ, ಅದು ಮಾಡು ಇದು ಮಾಡು, ನಿನಗೆ ನೀನು ಅಂದ್ಕೊಂಡಿದ್ದು ಬೇಕು ಅಂದರೆ ನೀನು ನಾನು ಹೇಳ್ದಂಗೆ ಕೇಳು. ಸೊ ಅವ್ರು ನಿಮಗೆ ಡಾಮಿನೇಷನ್ ಮಾಡ್ತಾರೆ, ಕೆಲಸಗಳು ಹೇಳ್ತಾರೆ. ಆದ್ದರಿಂದ ನಿಮಗೆ ಅನಿಸುತ್ತೆ ಒಂದೊಂದು ಸರಿ, ಯಾವಾಗಪ್ಪ ಇವ್ರು ನನಗೆ ಧಾರವಾ ಧಾರಾಳವಾಗಿ ಕಾಸು ಕೊಡೋದು ಅಂತ. ಸೊ ನಿಮ್ಮ ಈಗಿನ ಸಿಚುವೇಶನ್ ಆ ಪರ್ಸನ್ ಮನಸ್ಸಲ್ಲಿ ನಿಮಗೆ ಕಾಸು ಕೊಡೋದು ಇದೆಯಾ ಇಲ್ವಾ ಅಂತ. ಅವ್ರು ನಿಮಗೆ ಕಾಸು ಕೊಡ್ತಾರಾ, ನೀವು ಅಂದ್ಕೊಂಡಿದ್ದ ಕೆಲಸ ಆಗುತ್ತಾ ಇಲ್ವಾ ಅಂತ ನೋಡೋಣ. ನೀವು ಅವರಿಂದ ಮನಿ ಮ್ಯಾಟರ್ಸ್ ಬಗ್ಗೆ ತುಂಬ ಅಪೇಕ್ಷಿಸ್ತಿದ್ದೀರಾ, ಅಂದರೆ ಅಂದ್ಕೊತಿದ್ದೀರಾ ಅವ್ರು ಶೇರ್ ಮಾಡಿದ್ರೆ it would be good ಅಂತ. ಸೊ ನಿಮಗೆ ನೀವು ಅಂದ್ಕೊಂಡಿದ್ದ ದುಡ್ಡು ಇಲ್ಲ ವೆಲ್ತ್ ಆಗಿರ್ಬೋದು, ನಾಲೆಜ್ ಆಗಿರ್ಬೋದು ಬರುತ್ತಾ ಇಲ್ವಾ ಅಂತ. ಕೊಡ್ತಾರೆ, ಆದರೆ ತುಂಬ ಲೇಟ್ ಫ್ರೆಂಡ್ಸ್, ಆಯಿತಾ? ಅವ್ರು ಇವಾಗ ಸದ್ಯದಲ್ಲಿ ನಿಮಗೆ ಆ ಯೋಚನೆ ಇಲ್ಲ ಅವ್ರಿಗೆ. ಅವ್ರು ಜಸ್ಟ್ ನಿಮ್ಮ ನಿಮ್ಮ ಏನಂತಾರೆ, ನಿಮ್ಮ ನಾಟಿನೆಸ್ ಇಷ್ಟ ಅವ್ರಿಗೆ, ನೀವಿರೋದು ಇಷ್ಟ ಆದರೆ ಅವ್ರಿಗೆ. ಆದರೆ ನಿಮಗೆ ಇನ್ನು ವೆಲ್ತ್ ಆಗಲಿ ಮಣಿ ಆಗಲಿ ಅವ್ರ ಕಡೆಯಿಂದ ಸದ್ಯಕ್ಕೆ ಬರೋದಿಲ್ಲ, ಆಯಿತಾ? ಇವಾಗ ಈ ಕಾರ್ಡ್ಸ್ ಹಾಗೇ ಇರಲಿ. ಇದು ನನ್ನ ಫಸ್ಟ್ ನಿಮ್ಮ ಮನಸ್ಸಿನಲ್ಲಿ ಆ ಪರ್ಸನ್ ಬಗ್ಗೆ ಭಾವನೆಗಳು. ಈಗ ಈ ಸಿಟ್ರಾನ್ ಪಿಲ್ಲರ್ ಇತ್ತಲ್ಲ, ಇದು ನಿಮ್ಮ ಬಗ್ಗೆ ಆ ಪರ್ಸನ್ ಏನು ಅನ್ಕೊತಿದ್ದಾರೆ ಅಂತ. ಸೊ ನೀವೇನೋ ಅವ್ರ ಹತ್ರ ಅವ್ರೇನಾದರೂ ಶೇರ್ ಮಾಡ್ತಾರಾ, ವೆಲ್ತ್ ಆಗಿರ್ಬೋದು, ಎಜುಕೇಷನ್ಸು, ಸ್ಕಿಲ್ಸು ಶೇರ್ ಮಾಡ್ತಾರಾ ಅಂತ ಕಾಯ್ತಿದ್ದೀರಾ. ಅವ್ರು ನಿಮ್ಮ ಬಗ್ಗೆ ಏನು ಅನ್ಕೊತಿದ್ದಾರೆ, ಇದು ಇಂಪಾರ್ಟೆಂಟ್. ಇವಾಗ ಅದು ರೆಸೊನೇಟ್ ಆದರೆ ಇದು ಡೆಫಿನೆಟ್ಲಿ ನಿಮಗೆ ಈ ರೀಡಿಂಗ್ ಅಂತ. ಸೊ ನನ್ನ ಪರ್ಸನ್ ಬಗ್ಗೆ ಅವ್ರ ಮನಸ್ಸಿನಲ್ಲಿರೋರು ಏನು ಅನ್ಕೊತಿದ್ದಾರೆ?
ಮೈ ಗಾಡ್, ಅವರು ಅದೇ ಅನ್ಕೊತಿದ್ದಾರೆ, ಕಿಂಗ್ ಥರನೇ ಯೋಚನೆ ಮಾಡ್ತಿದ್ದಾರೆ. ಕೊಡ್ತಾರೆ ಫ್ರೆಂಡ್ಸ್ ಅವ್ರು ನಿಮಗೆ, don't worry. ನೀವು ಯೋಚನೆ ಮಾಡೋದು ಬೇಡ ಯಾವಾಗಪ್ಪ ಕಾಸು ಬರುತ್ತೆ ಅಂತ. ಅವರು ಅಂದ್ಕೊಂಡಿದ್ದಾರೆ, ಅವರು ರಾಜನ ಥರನೇ ಇದ್ದಾರೆ, ನಿಮ್ಮ ಕಡೆ ನೋಡ್ತಾರೆ, ಅವ್ರು ಕಮ್ಯಾಂಡಿಂಗ್ ಎಲ್ಲ ಮಾಡ್ತಾರೆ ಸರಿ, ಆದರೆ ಅವರು ಹ್ಯಾಪಿನೆಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾರೆ. ವೆಲ್ತ್ ಆಗಿರ್ಬೋದು, ಲವ್ ಆಗಿರ್ಬೋದು, ಹ್ಯಾಪಿನೆಸ್ ಏನೇ ಇರಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಯಾಕಂದರೆ ಅವ್ರಿಗೆ ನಿಮ್ಮ ನಾಟಿನೆಸ್ ಇಷ್ಟ ಅನ್ನಲ್ಲ, ಆ ನಾಟಿನೆಸ್ ನಿಮ್ಮ ಪ್ಯೂರ್ ಹಾರ್ಟ್ ತುಂಬ ಇಷ್ಟ ಅವ್ರಿಗೆ. ಸೊ ಡೆಫಿನೆಟ್ಲಿ ನಿಮಗೆ ಈ ರೀಡಿಂಗ್ ನೋಡ್ತಾ ಇರೋರಿಗೆ ಅವ್ರು ಅಂದ್ಕೊಂಡಿರೋ ಪರ್ಸನ್ನಿಂದ ಅವು ಅಮೌಂಟ್ ಕೇಳಬೇಕು ಬೇಕಿತ್ತು ಅಂದ್ಕೊಂಡ್ರಲ್ಲ ಅವ್ರ ಕಡೆಯಿಂದ, ಅಮೌಂಟ್ ಅವ್ರ ಹೆಲ್ತ್ ಅವ್ರ ಪ್ರಾಪರ್ಟಿ ಏನೇ ಆಗಲಿ ಬರುತ್ತೆ ನಿಮಗೆ ಅವರಿಂದ, ಡೆಫಿನೆಟಾಗಿ ಬರುತ್ತೆ. ಸ್ವಲ್ಪ ಸಮಯ ಕಾಯಬೇಕಷ್ಟೆ. ಸೊ ಬೆ ಇನ್ನೇನಾದರೂ ಅಂದ್ಕೊಂಡಿದ್ದಾರ ಒಂದು ಕಾರ್ಡ್ ತೆಗಿಯೋಣ, ಯಾಕಂದರೆ ಆ ಪರ್ಸನ್ಗೆ ನಾವು ಆಗಲೇ ನಾಲ್ಕು ಕಾರ್ಡ್ ತೆಗೆದ್ವಿ. ಆದರೆ ಅವಾಗವಾಗ ಅವ್ರು ತುಂಬ ಕೋಪ ಪಡ್ತಾರೆ. ಆ ಕೋಪನ ನೀವು ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವ್ರನ್ನ ಬಿಟ್ಟು ಹೋಗಿಲ್ಲ ಅಂದರೆ ನಿಮಗೆ ಅವರ ವೆಲ್ತ್, ಮನಿ, ಹ್ಯಾಪಿನೆಸ್, ಜಾಯ್ ಅವ್ರ ಲೈಫಲ್ಲಿ ಎಲ್ಲದರಲ್ಲೂ ನಿಮಗೆ ಶೇರ್ ಮಾಡ್ತಾರೆ, ಡೆಫಿನೆಟಾಗಿ ಶೇರ್ ಮಾಡ್ತಾರೆ. ಆಯಿತಾ? ಇದು ನೀವು ಅವ್ರ ಬಗ್ಗೆ ಅಂದ್ಕೊಂಡಿದ್ದಾಯಿತು. ಇವಾಗ ಅವ್ರು ನಿಮ್ಮ ಬಗ್ಗೆನೂ ಅಷ್ಟೇ ಪಾಸಿಟಿವ್ ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ. ನೀವು ತುಂಬ ಒಳ್ಳೆ ಪರ್ಸನ್, ನಿಮಗೆ ಕೊಡಬೇಕು, ನೀವು ಮಾಡಿರೋ ಕೆಲಸಕ್ಕೆ, ನೀವು ಅವ್ರ ಜೊತೆ ಇರೋದಕ್ಕೆ, ಅವ್ರ ಮ ಜೊತೆ ನೋಡೋದಕ್ಕೆ ನಾನು ಡೆಫಿನೆಟಾಗಿ ಕೊಡ್ತೀನಿ. ಆದರೆ ಸ್ವಲ್ಪ ಸಮಯ ಆಗತ್ತೆ. ಇವಾಗ ಸ್ವಲ್ಪ ಅವರು ಯೋಚನೆ ಮಾಡ್ತಿದ್ದಾರೆ ಜಾಸ್ತಿ ಯಾವಾಗ ಕೊಡೋದು ಅಂತ, ಬಟ್ ನಿಮಗೆ ಸಿಗುತ್ತೆ. Thank you friends. ಮತ್ತೆ ನಿಮಗೆ ನೆಕ್ಸ್ಟ್ ರೀಡಿಂಗ್ನಲ್ಲಿ ಮೀಟ್ ಆಗ್ತೀನಿ. ಅಷ್ಟರಲ್ಲಿ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ವಿಡಿಯೋದಲ್ಲಿರೋ ನಂಬರ್ ಇದೆಯಲ್ಲ, phone number nine nine eight five three eight three zero two six, ಆ ನಂಬರ್ಗೆ ವಾಟ್ಸಪ್ ಇಲ್ಲ ಅಂದರೆ ಕಾಲ್ ಮಾಡ್ಬೋದು. ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿಕೊಡ್ತೀನಿ. ಟೈಮೆಲ್ಲ ಕ್ಯಾಲ್ಕುಲೇಟ್ ಮಾಡಲ್ಲ, because ನನಗೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಸೊಲ್ಯೂಷನ್ ಕೊಡಬೇಕು, ರೆಮಿಡೀಸ್ ಕೊಡಬೇಕು, ಅಷ್ಟೇ ನಮ್ಮ ಏಮ್. ಸೊ ಕಾಲ್ ಮಾಡಿ, ಟ್ರೈ ಮಾಡಿ with Pegasus tarot. Thank you friends.